ಪ್ರಿಯ ವೀಕ್ಷಕರೇ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿ ತಥಾ ಪಂಚಕನ್ಯಾ ಸ್ಮರೆನ್ಸಿತಂ ಮಹಾಪಾತಕ ನಾಶನಂ. ಅಂದರೆ ಈ ಐದು ಪತಿವ್ರತ ಸ್ತ್ರೀಯರನ್ನು ಪ್ರತಿದಿನ ಸ್ಮರಿಸೋದ್ರಿಂದ ಮಹಾಪಾಪಗಳು ದೂರವಾಗುತ್ತವೆ ಅಂತ ಕೆಲವು ಶ್ಲೋಕಗಳಲ್ಲಿ ಹೇಳಿದ್ದಾರೆ.
ಪತಿವ್ರತೆ ಎಂದರೆ ಪತಿ ಎಂದರೆ ಗಂಡ, ವ್ರತ ಎಂದರೆ ನಿಷ್ಠೆ, ಸಮರ್ಪಣೆ, ಧರ್ಮಪಾಲನೆ. ಪತಿವ್ರತೆ ಎಂದರೆ ತನ್ನ ಗಂಡನಿಗೆ ಸಂಪೂರ್ಣ ನಿಷ್ಠೆಯಿಂದ, ಭಕ್ತಿಯಿಂದ, ಧರ್ಮಪಾಲನೆಯಿಂದ ಬದುಕುವ ಸ್ತ್ರೀಯನ್ನು ಪತಿವ್ರತೆ ಎಂದು ಕರೆಯುತ್ತಾರೆ. ಪತಿವ್ರತೆಯ ಲಕ್ಷಣಗಳು: ಗಂಡನಿಗೆ ಸಂಪೂರ್ಣ ನಿಷ್ಠೆಯಿಂದ ಇರುವುದು, ಜೀವನದ ಯಾವುದೇ ಸಂದರ್ಭದಲ್ಲಿಯೂ ಪತಿಯ ಧರ್ಮದ ಗೌರವದ ಸೇವೆಯ ವಿಚಾರದಲ್ಲಿ ತ್ಯಾಗಮಯ ಜೀವನ ನಡೆಸುವುದು, ತನ್ನ ಸ್ವಾರ್ಥಕ್ಕಿಂತ ಪತಿಯ ಹಿತ ಕಾಯುವುದು, ಪತಿಯೊಂದಿಗೆ ಸತ್ಯದ ಧರ್ಮದ ಪಥದಲ್ಲಿ ನಡೆಯುವುದು, ದೇವರನ್ನು ನೆನೆಯುವಂತೆ ಗಂಡನನ್ನು ದೇವತಾ ರೂಪವಾಗಿ ಕಾಣುವುದು, ಇವೆಲ್ಲವೂ ಪತಿವ್ರತೆಯ ಲಕ್ಷಣಗಳು. ಅಂದರೆ ಗಂಡ ಅಧರ್ಮ, ಅನೀತಿ, ಅನಾಚಾರ ಈ ದಾರಿಯಲ್ಲಿ ನಡೆದರೆ ಅಂತ ಗಂಡನ ಹಿತ ಕಾಯುವುದು, ಅವನ ದಾರಿಯಲ್ಲಿ ನಡೆಯುವುದು, ಅವನಿಗೆ ಬೆಂಬಲವಾಗಿ ನಿಲ್ಲುವುದು, ಇದ್ಯಾವುದು ಪತಿವ್ರತೆಯ ಲಕ್ಷಣಗಳಲ್ಲ ಗೆಳೆಯರೇ.
ಗೆಳೆಯರೇ, ಇತ್ತೀಚಿನ ದಿನಗಳಲ್ಲಿ ಜಗತ್ತು ತುಂಬ ವೇಗವಾಗಿ ಹೋಗ್ತಾ ಇದೆ. ನಾವು ದುಡಿಮೆ, ಹಣ, ಅಂತಸ್ತು ಇಂಥವು ಕಡೆ ಹೆಚ್ಚಾಗಿ ಗಮನ ಕೊಡ್ತಾ ಇದ್ದೀವಿ. ನಮ್ಮ ನೆಮ್ಮದಿಯನ್ನು ನಾವೇ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಕಾರಣ ಏನಪ್ಪ ಅಂತ ಅಂದರೆ, ಬೇರೆಯವ್ರ ಕಾರ್ ತಗೊಂಡ್ರೆ, ಬೇರೆಯವ್ರ ಮನೆ ಕಟ್ಟಿದರೆ, ಬೇರೆಯವ್ರು ಬೇರೆ ಏನೋ ದೊಡ್ಡದಾಗಿ ಮಾಡಿದರೆ ಅದನ್ನು ನೋಡಿ ಅಸೂಯೆ ಪಡ್ತೀವಿ ಹೊರತು ಅದರಿಂದ ನಮ್ಮ ನೆಮ್ಮದಿ ಹಾಳಾಗುತ್ತೆ ವಿನಃ ನಮಗೆ ಯಾವುದೇ ನೆಮ್ಮದಿ ಸಂತೋಷ ಸಿಗೋದಿಲ್ಲ. ನಮಗೆ ನೆಮ್ಮದಿ ಸಂತೋಷ ಎರಡೂ ಸಿಗಬೇಕು ಅಂದರೆ ನಮ್ಮ ದುಡಿಮೆಯ ಜೊತೆಗೆ ನಾವು ಕೆಲವು ಸಂಸ್ಕೃತಿ, ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಹಿಂದೆ ನಡೆದಂಥ ಆಚಾರ ವಿಚಾರಗಳನ್ನು ನಾವು ಮೈಗೂಡಿಸಿಕೊಳ್ಬೇಕು. ಆ ಮೈಗೂಡಿಸ್ಕೊಳ್ಳೋದ್ರಿಂದ, ಅದನ್ನೆಲ್ಲವನ್ನು ಕೇಳೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೈತೆ. ಆದ್ದರಿಂದ ನಾವು ನ್ಯಾಯ, ನೀತಿ, ಧರ್ಮದ ಕಡೆಗೆ ಹೆಜ್ಜೆ ಹಾಕ್ಬೋದು. ಈ ಆಚಾರ ವಿಚಾರಗಳನ್ನು ನಾವು ಕೇಳದೇ ಹೋದರೆ, ಓದದಲೇ ಇದ್ದರೆ ನಾವು ಅಧರ್ಮದ ಕಡೆಗೆ ದಾರಿ ಸಾಕ್ತೀವಿ ವಿನಃ ಧರ್ಮದ ಕಡೆ ಸಾಗಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ಇವತ್ತಿನ ಕಾಲದಲ್ಲಿ ಅದಕ್ಕೆ ಸ್ಫೂರ್ತಿದಾಯಕವಾಗಿ ಯಾರೂ ಇಲ್ಲ. ನ್ಯಾಯ, ನೀತಿ, ಧರ್ಮವನ್ನು ಹೇಳಿದ್ದಾರಾದರೆ ಅದು ನಮ್ಮ ಪೂರ್ವಿಕರೇ. ಅದನ್ನಾದರೂ ನಾವು ತಿಳಿದು ಮುಂದೆ ಸಾಗಬೇಕು. ಅದಕ್ಕೋಸ್ಕರ ಈ ವಿಡಿಯೋನಲ್ಲಿ ಪಂಚ ಪತಿವ್ರತ ಸ್ತ್ರೀಯರು ಯಾರ್ಯಾರು, ಅವರೆಲ್ಲ ಏನೆಲ್ಲ ಸಾಧನೆ ಮಾಡಿದರು, ಈ ಎಲ್ಲ ವಿಚಾರಗಳನ್ನು ವಿಡಿಯೋನಲ್ಲಿ ಮಾಡಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಗೆಳೆಯರೇ. ಯಾಕೆಂದರೆ ಒಬ್ಬೊಬ್ಬ ಪತಿವ್ರತ ಸ್ತ್ರೀಯರು ಒಂದೊಂದು ವಿಚಾರಗಳ ಬಗ್ಗೆ ಈ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿ ಈ ರೀತಿ ಐದು ಜನ ಪತಿವ್ರತ ಸ್ತ್ರೀಯರಿದ್ದಾರೆ. ಇವರ ಒಬ್ಬೊಬ್ಬರ ವಿಚಾರವನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲಿಗೆ ಅಹಲ್ಯ. ಇವರ ಪೂರ್ಣ ವಿವರಗಳನ್ನು ನೋಡೋದಾದರೆ, ಅಹಲ್ಯ ದೇವತೆಗಳಾಗಿರುವ ಬ್ರಹ್ಮದೇವರ ಸೃಷ್ಟಿ. ನಿಕಟಪೂರ್ಣವಾದ ಸುಂದರಿಯಾಗಿ ಬ್ರಹ್ಮನು ತಾನು ಸೃಷ್ಟಿಸಿದ ಮೊದಲ ಮಹಿಳೆ ಎಂದು ಹೇಳಲಾಗುತ್ತದೆ. ಅವಳ ರಚನೆ ಬಹುಶಃ ಪೃಥ್ವಿಯ ಭೂಮಾತೆ ತತ್ವದಿಂದ ಕೂಡಿರಬಹುದು ಎಂಬ ನಂಬಿಕೆ ಇದೆ. ಅವಳ ಹಣೆಬರದ ಪ್ರಕಾರ ಅವಳು ಅತ್ಯಂತ ಶುದ್ಧ ಮನಸ್ಸು ಮತ್ತು ಶುದ್ಧ ರೂಪಶ್ರೀಯಾಗಿರುತ್ತಾಳೆ ಎಂದು ಹೇಳಲಾಗಿದೆ. ಸೌಂದರ್ಯಕ್ಕೆ ಬೆರಗಾಗದ ದೇವತೆಗಳೇ ಇಲ್ಲ. ಋಷಿಗಳು, ಗಂಧರ್ವರು ಈಕೆಯನ್ನು ಪತ್ನಿಯಾಗಿ ಸ್ವೀಕರಿಸಬೇಕೆಂದು ಬಯಸಿದರು. ಬ್ರಹ್ಮನು ಈ ಹಿಂದೆ ಮಹಾನುಭಾವಿ ಋಷಿಯಾದ ಗೌತಮ ಮಹರ್ಷಿಗೆ ಈಕೆಯನ್ನು ದಾನವಾಗಿ ಕೊಟ್ಟನು. ಯಾಕೆಂದರೆ ಗೌತಮನ ಮನಸ್ಸಿನಲ್ಲಿ ತಲೆ ಮೇಲೆ ತಾಜಾಗಿದ್ದ ಅಹಲ್ಯೆ ಗೌತಮ ಮಹರ್ಷಿಯ ಪತ್ನಿಯಾಗಿ ಅತಿ ಸದಾಚಾರಿ ಪತಿವ್ರತೆಯಾಗಿ ಜೀವನ ನಡೆಸಿದಳು. ಒಂದು ದಿನ ದೇವೇಂದ್ರನು ಅಹಲ್ಯೆಯ ವೈಭವ ಪಾವಿತ್ರ್ಯತೆಯನ್ನು ನೋಡಿ ಆಕೆಯ ಮೇಲೆ ಕಾಮಾಸಕ್ತನಾಗಿ.
ಪ್ರತಿದಿನದಂತೆ ಗೌತಮ ಮುನಿಯು ಮುಂಜಾನೆ ನಿತ್ಯಕರ್ಮ ಮಾಡಲು ನದಿಯ ಕಡೆಗೆ ತೆರಳುತ್ತಾರೆ. ಆಶ್ರಮದಲ್ಲಿ ಅಹಲ್ಯೆ ಒಬ್ಬಳೇ ನಿದ್ರಿಸುತ್ತಿದ್ದ ಸಮಯವನ್ನು ನೋಡಿ ಇಂದ್ರನು ಗೌತಮ ಮುನಿಯ ವೇಷ ಧರಿಸಿ ಅಹಲ್ಯೆಯ ಮಲಗಿರುವ ಜಾಗಕ್ಕೆ ಬರುತ್ತಾನೆ. ಇದನ್ನು ಕಂಡ ಅಹಲ್ಯೆಯು ತನ್ನ ಗಂಡನೇ ಬಂದರೆಂದು ತಿಳಿದು ಅವನೊಡನೆ ವಿರಹದ ಮಾತುಗಳನ್ನಾಡುತ್ತಾಳೆ. ಆದರೂ ಅಹಲ್ಯೆಗೆ ಅನುಮಾನ ಬಂದರೂ ಆ ಅನುಮಾನ ನಿಜವಾಗದಂತೆ ಇಂದ್ರನು ವರ್ತಿಸುತ್ತಾನೆ. ನಂತರ ಗೌತಮ ಮುನಿಯು ತನ್ನ ನಿತ್ಯ ಕರ್ಮಗಳನ್ನು ಮುಗಿಸಿ ಆಶ್ರಮದ ಕಡೆಗೆ ಬಂದಾಗ ಇಂದ್ರನು ಆಶ್ರಮದಿಂದ ಹೊರಬರುತ್ತಾನೆ. ಅಂಥ ಕ್ಷಣಗಳನ್ನು ಕಂಡ ಗೌತಮ ಮುನಿಯು ಒಳಹೋಗಿ ಅಹಲ್ಯೆಯನ್ನು ನೋಡಲು ಆಕೆಯು ಮೌನವಾಗುತ್ತಾಳೆ. ಹಾಗಾಗಿ ತನಗೆ ತಿಳಿದ ಎಲ್ಲ ವಿಷಯವನ್ನು ಮುನಿಗಳಿಗೆ ತಿಳಿಸುತ್ತಾಳೆ. ಆದರೂ ಗೌತಮ ಮುನಿಯು ನಿಜವಾಗಿ ಪ್ರತ್ಯಕ್ಷವಾಗಿ ಕಂಡರೂ ಅದನ್ನು ಪ್ರಮಾಣಿಸುವುದಿಲ್ಲ. ಅದಕ್ಕೆ ಕೋಪಗೊಂಡ ಗೌತಮ ಮುನಿಯು ಅಹಲ್ಯೆಗೆ ನೀನು ಮಾಡಿದ ನೀಚ ಕೆಲಸಕ್ಕೆ ಕಲ್ಲಾಗು ಎಂದು ಶಾಪವಿತ್ತರು. ಇಂದ್ರನಿಗೂ ಶಾಪವಿತ್ತರು. ಆಗ ಅಹಲ್ಯೆಯು ಮುನಿಗಳಲ್ಲಿ ಬೇಡಿಕೊಳ್ಳುತ್ತಾಳೆ. ಮುನಿಗಳೇ, ಇದರ ವಿಮೋಚನೆ ಹೇಗೆಂದು ತಿಳಿಸಿ ಎಂದು ಕೇಳಿಕೊಳ್ಳುತ್ತಾಳೆ. ಅದಕ್ಕೆ ಗೌತಮ ಮುನಿಯು ತ್ರೇತಾಯುಗದಲ್ಲಿ ರಾಮ ಎಂಬ ವ್ಯಕ್ತಿಯಿಂದ ನಿನ್ನ ಮುಕ್ತಿ ದೊರೆಯುತ್ತದೆ, ಅಲ್ಲಿಯವರೆಗೂ ನೀನು ಕಲ್ಲಾಗು ಅಂತ ಹೇಳಿ ಶಾಪವಿತ್ತು ಹೊರಟರು. ಯಾವುದೇ ತಪ್ಪು ಮಾಡದೆ ಬೇರೆಯವರ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಾಳೆ.
ರಾಮಾಯಣದ ಸಮಯದಲ್ಲಿ ಶ್ರೀರಾಮಚಂದ್ರನು ವಿಶ್ವಾಮಿತ್ರ ಋಷಿಯೊಂದಿಗೆ ತಪೋಭೂಮಿ ಆಶ್ರಮಗಳ ಮೂಲಕ ನಡೆದು ಬಂದನು. ಶ್ರೀರಾಮನ ದಿವ್ಯ ಸ್ಪರ್ಶದಿಂದ ಕಲ್ಲಾಗಿದ್ದ ಅಹಲ್ಯೆಗೆ ಜೀವ ಬರುತ್ತದೆ. ಅವಳು ಶ್ರೀರಾಮನಿಗೆ ಶರಣಾಗಿ ನಮಸ್ಕರಿಸುತ್ತಾಳೆ. ಅಹಲ್ಯೆ ತನ್ನ ಪತಿಗೆ ಮರಳಿ ಸೇರುತ್ತಾಳೆ. ಗೌತಮನು ಆಕೆಯನ್ನು ಕ್ಷಮಿಸುತ್ತಾರೆ. ಗೆಳೆಯರೇ, ಎರಡನೆಯದು ದ್ರೌಪದಿ. ದ್ರೌಪದಿ ಹೆಸರು ದ್ರೌಪದಿ, ಕೃಷ್ಣ, ಪಾಂಚಾಲಿ, ಯಜ್ಞಸೇನಿ ಅಂತ ನಾಲ್ಕು ಹೆಸರುಗಳಿಂದ ಕರೆಯಲ್ಪಡುತ್ತಿದ್ದಾರೆ. ಇವರ ಪಿತೃ ದ್ರುಪದ ರಾಜನು, ಪಾಂಚಾಲ ದೇಶದ ರಾಜ. ಯಜ್ಞದಿಂದ ಹುಟ್ಟಿದ್ದಕ್ಕೆ ಅಗ್ನಿಕನ್ಯೆ ಅಂತ ಕರೀತಾರೆ. ಇವರ ತಂದೆ ದ್ರುಪದನು ತನ್ನ ಶತ್ರು ದ್ರೋಣಾಚಾರ್ಯನ ವಿರುದ್ಧ ನಿಷ್ಕರ್ಮ ಬದ್ಧತೆಯಿಂದ ಯಜ್ಞವೊಂದು ಮಾಡಿದನು. ಆ ಯಜ್ಞದಿಂದ ಇಬ್ಬರು ಮಕ್ಕಳು ಹೊರಬಂದರು. ಮೊದಲನೆಯವನು ಗಂಡು ಮಗ, ಧೃಷ್ಟದ್ಯುಮ್ನ. ಇವನು ಯುದ್ಧದಲ್ಲಿ ಭಾರಿ ನಿಪುಣ. ಎರಡನೆಯವಳೇ ದ್ರೌಪದಿ. ಅರ್ಜುನನು ಬ್ರಾಹ್ಮಣ ವೇಷದಲ್ಲಿ ಬಂದು ಧರ್ಮವಿದ್ಯೆ ಪ್ರದರ್ಶನ ಮೂಲಕ ದ್ರೌಪದಿಯನ್ನು ಜಯಿಸುತ್ತಾನೆ. ಅರ್ಜುನನು ತಮ್ಮ ತಾಯಿಗೆ ಹೇಳಿದಾಗ, ಏನಾದರೂ ತಂದಿದ್ದರೆ ನಿಮ್ಮ ಐದು ಜನರು ಹಂಚಿಕೊಂಡು ತಿನ್ನಿ ಎಂದು ಹೇಳುತ್ತಾರೆ. ಆದ್ದರಿಂದ ಧರ್ಮದ ಪರಿಗಣನೆಯ ಮೇಲೆ ದ್ರೌಪದಿ ಐದು ಪಾಂಡವರಿಗೂ ಪತ್ನಿಯಾಗಿ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವ. ಪ್ರತಿ ವರ್ಷ ಒಂದು ಪತಿಯ ಜೊತೆ ಮಾತ್ರ ಅವಳು ಕಾಲ ಕಾಲಕ್ಕೆ ಕಾಲ ಕಳೆದಳು. ಅಂಥ ದಿನಗಳಲ್ಲಿ ಬೇರೆ ಪತಿಗಳಿಗೆ ಸಹೋದರಿಯಾಗಿ ಕಾಣಲ್ಪಡುತ್ತಾಳೆ. ಯುಧಿಷ್ಠಿರನು ಜೂಜಾಟದಲ್ಲಿ ದ್ರೌಪದಿ ಹಾಗೂ ನಾಲ್ಕು ಜನ ತಮ್ಮಂದಿರನ್ನು ಪಣಕ್ಕಿಟ್ಟು ಸೋಲನ್ನನುಭವಿಸುತ್ತಾನೆ. ಸಭೆಯಲ್ಲಿ ಸೋತ ದ್ರೌಪದಿಯನ್ನು ದುರ್ಯೋಧನನು ದಾಸಿ ಎಂದು ಕರೆದನು. ದುಶ್ಯಾಸನನು ವಸ್ತ್ರಾಪಹರಣ ಮಾಡಲು ಪ್ರಯತ್ನ ಮಾಡಿದನು. ದ್ರೌಪದಿಯ ಸಹಾಯಕ್ಕಾಗಿ ಶ್ರೀಕೃಷ್ಣನಿಗೆ ಶರಣಾದಳು. ದ್ರೌಪದಿ ಅನೇಕ ಸಂದರ್ಭಗಳಲ್ಲಿ ಅಪಮಾನ, ಅವಮಾನ, ಕಷ್ಟಗಳನ್ನು ಅನುಭವಿಸಿದರೂ ಆಕೆಯ ಧೈರ್ಯ, ಶ್ರದ್ಧೆ, ನ್ಯಾಯದ ಮೇಲಿನ ನಂಬಿಕೆ ಎಂದೂ ಕುಗ್ಗಲಿಲ್ಲ. ದ್ರೌಪದಿ ತನ್ನ ಅಪಮಾನಕ್ಕೆ ನ್ಯಾಯ ಬೇಕೆಂದು ಬಲವಾಗಿ ಹೋರಾಟ ನಡೆಸಿದಳು. ಅವಳ ಆಶೀರ್ವಾದ, ಪ್ರೇರಣೆಯೇ ಪಾಂಡವರು ಮಹಾಭಾರತದ ಯುದ್ಧ ಗೆಲ್ಲಲು ಕಾರಣವಾಯಿತು. ಯುದ್ಧದ ನಂತರ ಅವಳು ಹಸ್ತಿನಾಪುರದಲ್ಲಿ ರಾಜಮಾತೆ ಎನಿಸಿಕೊಂಡಳು. ಪಾಂಡವರು ತಪೋಯಾತ್ರೆಗೆ ಹೊರಡುವಾಗ ದ್ರೌಪದಿಯೂ ಕೂಡ ಹೊರಟಳು. ಅವಳು ಅರ್ಜುನನನ್ನು ಇತರ ಪತಿಗಳಿಗಿಂತ ಹೆಚ್ಚು ಪ್ರೀತಿಸುತ್ತಿದ್ದಳು ಎಂಬ ಅಸಮಾನತೆಯ ಕಾರಣದಿಂದ ಮೊದಲೇ ಇವಳು ಸಾವನ್ನಪ್ಪಿದಳು. ದ್ರೌಪದಿಯ ಗುಣಗಳು: ಪತಿವ್ರತೆ, ಐದು ಪತಿಗಳಿಗೂ ಸಮಾನವಾಗಿ ನಿಷ್ಠೆ, ಧರ್ಮವಂತಿಕೆ, ನ್ಯಾಯಕ್ಕಾಗಿ ರಾಜ್ಯಸಭೆಯಲ್ಲೂ ಧರ್ಮದಿಂದ ನಿಂತಳು. ಧರ್ಮಪಾಲನೆ, ನ್ಯಾಯ, ಸತ್ಯ, ಶ್ರದ್ಧೆ ಪ್ರತಿ ಹಂತದಲ್ಲೂ ಇರಿಸಿಕೊಂಡಳು. ತನ್ನ ಅಪಮಾನಕರ ಜೀವಿತಕ್ಕೂ ಧರ್ಮದ ಮಾರ್ಗವನ್ನೇ ಹಿಡಿದಳು. ಜ್ಞಾನವಂತಿಕೆ, ರಾಜಕೀಯ ಮತ್ತು ಧಾರ್ಮಿಕ ಜ್ಞಾನವಿದ್ದವಳು. ಗೆಳೆಯರೇ, ಮೂರನೆಯದಾಗಿ ಸೀತಾದೇವಿ. ಹೆಸರು ಸೀತಾದೇವಿ, ಜಾನಕಿ, ವೈದೇಹಿ, ಇನ್ನು ಹಲವು ಹೆಸರುಗಳಿಂದ ಈಕೆಯನ್ನು ಕರೀತಾರೆ. ಇವಳ ಜನನ ಭೂಮಿಯಿಂದ ಹುಟ್ಟಿದಳು. ತಂದೆ ಜನಕರ ಮಹಾರಾಜ, ತಾಯಿ ಸುನಯನ. ಇವಳ ಹುಟ್ಟು ಸಾಮಾನ್ಯ ಮನುಷ್ಯನಂತಲ್ಲ. ಮಿಥಿಲಾ ನಗರದ ಜನಕ ಮಹಾರಾಜನು ಒಂದು ದಿನ ಭೂಮಿ ಉಳುತ್ತಿದ್ದಾಗ ಭೂಮಿಯೊಳಗಿನಿಂದ ಒಂದು ಪೆಟ್ಟಿಗೆಯ ರೂಪದಲ್ಲಿ ಸೀತೆ ಹೊರಬಂದಳು. ಆಕೆಯ ಭೂದೇವಿಯ ಪುತ್ರಿಯಾಗಿ ಜನಿಸಿದಳು. ಆದ್ದರಿಂದ ಅವಳನ್ನು ಭೂಸುತೆ ಎಂದು ಕರೆಯುತ್ತಾರೆ. ಅವಳು ಲಕ್ಷ್ಮೀ ದೇವಿಯ ಅವತಾರ ಎಂದು ನಂಬಿಕೆ ಇದೆ. ತಂದೆ ಜನಕರಾಜನು ಸೀತೆಯ ಸ್ವಯಂವರವನ್ನು ಆಯೋಜಿಸುತ್ತಾರೆ. ವಿವಾಹದ ನಿಯಮ ಶಿವನ ಧನಸ್ಸನ್ನು ಎತ್ತಿದವನಿಗೆ ಸೀತೆ ಪತ್ನಿಯಾಗಬೇಕೆಂದು ಈತನ ಆಸೆಯಾಗಿತ್ತು. ಆದರೆ ಅನೇಕ ರಾಜರು ಪ್ರಯತ್ನಿಸಿದರೂ ಅದು ಸಾಧ್ಯವಾಗಲಿಲ್ಲ. ಶ್ರೀರಾಮಚಂದ್ರನು ಧನಸ್ಸನ್ನು ಎತ್ತಿದನು ಮಾತ್ರವಲ್ಲ, ಅದನ್ನು ಮುರಿದನು. ಇದರಿಂದ ಸೀತೆಯು ರಾಮನಿಗೆ ಪತ್ನಿಯಾಗಿ ಬಂದಳು. ರಾಮನು ಅಯೋಧ್ಯೆಗೆ ಮರಳುತ್ತಾನೆ.
ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಸಮಯದಲ್ಲಿ ಕೈಕಾದೇವಿಯು ತನ್ನ ಮಗನಿಗೆ ಪಟ್ಟಾಭಿಷೇಕ ಮಾಡು ಶ್ರೀರಾಮಚಂದ್ರನಿಗೆ ಹದಿನಾಲ್ಕು ವರ್ಷ ವನವಾಸಕ್ಕೆ ಕಳುಹಿಸುವಂತೆ ಆಜ್ಞೆ ಮಾಡುತ್ತಾಳೆ.
ರಾಮನು ತನ್ನ ತಂದೆಗೆ ವಚನವಿದ್ದ ಕಾರಣ ಹದಿನಾಲ್ಕು ವರ್ಷದ ವನವಾಸಕ್ಕೆ ಹೋಗುತ್ತಾನೆ. ಸೀತೆಯು ತನ್ನ ಪತಿಗೆ ಸತತ ಧರ್ಮಪತ್ನಿಯಾಗಿ ಎಲ್ಲಾ ಸುಖವನ್ನು ತ್ಯಜಿಸಿ ವನವಾಸಕ್ಕೆ ತೆರಳುತ್ತಾಳೆ. ಅರಣ್ಯದಲ್ಲಿ ರಾಮ, ಸೀತೆ, ಲಕ್ಷ್ಮಣ ಸಂತೋಷದಿಂದ ವಾಸಿಸುತ್ತಿದ್ದರು. ಅದಾದ ಬಳಿಕ ರಾವಣನು ಸೀತೆಯನ್ನು ಅಪಹರಿಸಿ ಲಂಕೆಗೆ ಕರೆದೊಯ್ದನು. ರಾಮನು ವಾನರ ಸೇನೆಯ ಸಹಾಯದಿಂದ ಸೀತೆಗಾಗಿ ಯುದ್ಧ ಮಾಡುತ್ತಾನೆ. ಹನುಮಂತನು ಆಕೆಯ ಬಗ್ಗೆ ಮಾಹಿತಿ ತಂದುಕೊಡುತ್ತಾನೆ. ರಾಮನು ರಾವಣನನ್ನು ಕೊಲ್ಲುತ್ತಾನೆ, ಸೀತೆಯನ್ನು ಮುಕ್ತಗೊಳಿಸುತ್ತಾನೆ. ಇದಾದ ನಂತರ ರಾಮನು ಜನರ ನಂಬಿಕೆಯನ್ನು ದೂರಗೊಳಿಸಲು ಸೀತೆಗೆ ಅಗ್ನಿ ಪರೀಕ್ಷೆ ಹಾಕುತ್ತಾನೆ. ಸೀತೆಯು ಅಗ್ನಿಗೆ ಹೋಗಿ ತನ್ನ ಶುದ್ಧತೆಯನ್ನು ಸಾಬೀತುಪಡಿಸುತ್ತಾಳೆ. ಅಗ್ನಿದೇವತೆ ಸ್ವತಃ ಅವಳನ್ನು ಶುದ್ಧ ಎಂದು ಘೋಷಿಸುತ್ತಾಳೆ. ರಾಮನು ಅವಳನ್ನು ಪುನಃ ಸ್ವೀಕರಿಸುತ್ತಾನೆ. ಅವರು ಅಯೋಧ್ಯೆಗೆ ಹಿಂದಿರುಗಿ ರಾಮನ ಪಟ್ಟಾಭಿಷೇಕವಾಗುತ್ತದೆ. ಸೀತೆಯು ಅಯೋಧ್ಯದ ರಾಣಿಯಾಗಿ ಪ್ರಜೆಗಳ ಜೊತೆ ಸುಖವಾಗಿ ಜೀವನ ಸಾಗಿಸುತ್ತಾಳೆ. ಒಂದು ಸಮಯದಲ್ಲಿ ಕೆಲವು ಪ್ರಜೆಗಳು ಸೀತೆಯ ಪಾವಿತ್ರ್ಯತೆಯ ಬಗ್ಗೆ ಸಂಶಯ ವ್ಯಕ್ತಪಡಿಸುತ್ತಾರೆ. ರಾಮನು ತನ್ನ ಧರ್ಮದ ಕರ್ತವ್ಯದಿಂದ ಸೀತೆಯ ತ್ಯಾಗ ಮಾಡುತ್ತಾನೆ. ಅವಳನ್ನು ಮತ್ತೆ ಅರಣ್ಯಕ್ಕೆ ಕಳುಹಿಸುತ್ತಾನೆ. ಅವಳು ಗರ್ಭಿಣಿಯಾಗಿರುವಾಗ ಸೀತೆಯು ವಾಲ್ಮೀಕಿ ಋಷಿಯ ಆಶ್ರಯದಲ್ಲಿ ವಾಸಿಸುತ್ತಾಳೆ. ಅಲ್ಲಿ ಅವಳು ಇಬ್ಬರು ಪುತ್ರರಿಗೆ ಜನ್ಮ ನೀಡುತ್ತಾಳೆ. ಅವರೇ ಲವ ಕುಶ. ಇದಾದ ನಂತರ ರಾಮನು ಸೀತೆಯನ್ನು ಮತ್ತೆ ಅರಮನೆಗೆ ಬರಮಾಡಲು ಹೇಳುತ್ತಾನೆ. ಆಕೆಯ ಪ್ರಜ್ಞಾ ಪರೀಕ್ಷೆಗೆ ಮತ್ತೆ ಸಿದ್ಧಳಾಗುವುದಿಲ್ಲ. ಅವಳು ತನ್ನ ಪಾವಿತ್ರ್ಯತೆಯನ್ನು ಸಾಬೀತುಪಡಿಸುತ್ತಾಳೆ. ಭೂದೇವಿಯನ್ನೇ ತನ್ನ ತಾಯಿಯಾಗಿ ಕರೆದು ಭೂಮಿಯಲ್ಲಿ ಸಮಾಧಿಯಾಗುತ್ತಾಳೆ. ಗೆಳೆಯರೇ, ಮೂರನೆಯವರೇ ತಾರಾ. ತಾರಾ ವಾಲಿ ಪತ್ನಿಯಾಗಿದ್ದಳು. ವಾಲಿಯು ಕಿಷ್ಕಿಂಧ ಎಂಬ ವಾನರ ರಾಜ್ಯವನ್ನು ಆಳುತ್ತಿದ್ದನು. ಅವನ ಸೋದರನು ಸುಗ್ರೀವ. ಒಮ್ಮೆ ಸುಗ್ರೀವ ಮತ್ತು ವಾಲಿ ನಡುವೆ ಭೀಕರ ಶತ್ರುತ್ವ ಉಂಟಾಗುತ್ತದೆ. ರಾಮನು ವಾಲಿಯನ್ನು ಕೊಲ್ಲಲು ಸುಗ್ರೀವನಿಗೆ ಸಹಾಯ ಮಾಡುತ್ತಾನೆ. ವಾಲಿ ತನ್ನ ಪತ್ನಿ ತಾರಾ ಮಾತಿಗೆ ಕಿವಿಗೊಡದೆ ಯುದ್ಧಕ್ಕಿಳಿದನು. ತಾರಾ ರಾಮನ ಬಲ, ಧರ್ಮ, ರಾಜಕೀಯ ಜ್ಞಾನವನ್ನು ಅರ್ಥಮಾಡಿಕೊಂಡು ವಾಲಿಗೆ ಧರ್ಮಾಧರ್ಮ ವಿವೇಕವನ್ನು ಹೇಳುತ್ತಾಳೆ.
ವಾಲಿಯು ಯುದ್ಧಕ್ಕಿಳಿದು ರಾಮನ ಬಾಣಕ್ಕೆ ತುತ್ತಾಗುತ್ತಾನೆ.
ವಾಲಿಯ ಮೃತ್ಯುವಿಗೆ ತಾರಾ ಆಘಾತಕ್ಕೊಳಗಾಗುತ್ತಾಳೆ. ಅವಳು ಧರ್ಮದ ಮಾತುಗಳಿಂದ ರಾಮನ ಜೊತೆ ಸಂವಾದ ಮಾಡುತ್ತಾಳೆ. ವಾನರ ಸಂಸ್ಕೃತಿಯಲ್ಲಿ ರಾಜಕೀಯದ ನಿಯಮದಂತೆ ತಾರಾ ನಂತರ ಸುಗ್ರೀವನ ಪತ್ನಿಯಾಗಿ ಇಡಲ್ಪಟ್ಟಳು. ಪತಿವ್ರತೆಗೆ ಧಕ್ಕೆಯಾಗಲಿಲ್ಲ. ರಾಜಕೀಯ ಶಾಂತಿಯ ತತ್ವದ ಅನುಸಾರವೇ ಈ ಮದುವೆ ನಡೆಯಿತು. ಅವಳು ಸುಗ್ರೀವನನ್ನು ರಾಜಧರ್ಮ ಪಾಲನೆಗೆ ಪ್ರೇರೇಪಿಸಿದಳು. ರಾಮನ ಸಹಾಯದಿಂದ ಸೀತೆಯನ್ನು ಹುಡುಕಲು ಸಿದ್ಧಗೊಳಿಸಿದಳು. ಮಗ ಅಂಗದ ರಾಮಾಯಣದಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸಿದವನು. ಅವನನ್ನು ತಾರಾ ಧೈರ್ಯ, ಬುದ್ಧಿ, ಧರ್ಮಬದ್ಧತೆಯಿಂದ ಬೆಳೆಸಿದಳು. ಅಂಗದನು ರಾಮನ ಅಂಕಣದ ವೀರನಾಗಿ ಬಾಳಿದನು. ಐದನೆಯದು ಮಂಡೋದರಿ. ಮಂಡೋದರಿ ಮಾಯಾಸುರ ಮತ್ತು ಹೇಮ ಎಂಬ ದೇವಕನ್ಯೆಯ ಮಗಳು. ಆಕೆ ಅಸುರ ಕುಲದಲ್ಲಿ ಹುಟ್ಟಿದರೂ ಧರ್ಮಪರಳಾಗಿದ್ದಳು. ತಾಯಿಯಾದ ಹೇಮ ದೇವತೆಗಳ ವಂಶದಿಂದ ಬಂದವಳಾಗಿದ್ದ ಕಾರಣ ಮಂಡೋದರಿಯು ಉತ್ತಮ ಗುಣಗಳು ಮತ್ತು ಸಜ್ಜನಿಕೆಯುಳ್ಳವಳಂತೆ ಬೆಳೆದವಳು. ಮಂಡೋದರಿಯನ್ನು ಲಂಕಾಧಿಪತಿ ರಾವಣ ವಿವಾಹವಾದನು. ಅವಳು ರಾವಣನನ್ನು ಬಹುಮಾನಿಸಿದರೂ ಸದಾ ಅವನ ಅಹಂಕಾರ, ಅಧರ್ಮದ ವಿರೋಧದಲ್ಲಿ ಧ್ವನಿ ಎತ್ತುತ್ತಿದ್ದಳು. ಅವಳು ರಾವಣನಿಗೆ ಧರ್ಮದ ಮಾರ್ಗದಲ್ಲಿ ನಡೆಯಲು ಅನೇಕ ಸಲಹೆ ನೀಡುತ್ತಿದ್ದಳು. ರಾಮ ರಾವಣರ ಯುದ್ಧದ ಸಂದರ್ಭದಲ್ಲಿ ಮಂಡೋದರಿಯು ಸೀತೆಯ ಅಪಹರಣವನ್ನು ವಿರೋಧಿಸಿದಳು. ಅವಳು ರಾವಣನಿಗೆ ಸೀತೆಯನ್ನು ರಾಮನಿಗೆ ಹಿಂದಿರುಗಿಸು ಎಂದು ಅನೇಕ ಸಲಹೆಗಳನ್ನು ನೀಡಿದಳು. ಆದರೆ ಅಹಂಕಾರ ಮತ್ತು ಅಸುರಭಾವದಿಂದ ತುಂಬಿದ್ದ ರಾವಣನು
ಆಕೆಯ ಮಾತುಗಳನ್ನು ನಿರ್ಲಕ್ಷಿಸಿದನು. ರಾವಣನ ಅಹಂಕಾರದಿಂದ ಮಗ ಇಂದ್ರಜಿತನನ್ನು ಕಳೆದುಕೊಂಡನು. ಕೊನೆಗೆ ರಾವಣನು ರಾಮನಿಂದ ಕೊಲ್ಲಲ್ಪಟ್ಟನು. ಯುದ್ಧದ ನಂತರ ರಾಮನು ಮಂಡೋದರಿಯ ಧೈರ್ಯ, ನಿಷ್ಠೆ, ಬುದ್ಧಿವಂತಿಕೆ, ಪಾವಿತ್ರ್ಯತೆಯನ್ನು ಗೌರವಿಸಿದನು. ಮಂಡೋದರಿಯು ಅಧರ್ಮೀಯ ಪತಿಯೂ ಇದ್ದರೂ ಧರ್ಮದ ಮಾರ್ಗ ತ್ಯಜಿಸಲಿಲ್ಲ. ರಾಜಕೀಯ ವಿವೇಕ, ಯುದ್ಧದ ಮುಂಚೆ ಸಂಧಾನದ ಉಪದೇಶ ಮಾಡಿದಳು. ತನ್ನ ಪತಿಯ ವಿರುದ್ಧ ಧರ್ಮಪರ ಮಾತು ಆಡಲು ಹೆದರಲಿಲ್ಲ. ಎಲ್ಲ ನಷ್ಟದ ಮಧ್ಯೆ ಶಾಂತ ಧರ್ಮದ ಪಥದಲ್ಲಿ ಇದ್ದವಳು. ಗೆಳೆಯರೇ, ಇದು ಪಂಚ ಪತಿವ್ರತೆಯರ ಕತೆ. ಗೆಳೆಯರೇ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದೆನೂ ಸಹ ಒಂದು ಒಳ್ಳೊಳ್ಳೆ ವಿಡಿಯೋ ಮಾಡಿ ನಿಮಗೆ ತಲುಪಿಸ್ತೀನಿ. ನಮಸ್ಕಾರ.